ನೀವು ಒಂದು ಹೇಳಿದ್ರಿ ನನಗೆ ಅವಾಗ, ನನಗೊಂದು ಪ್ರಶ್ನೆ ಬಂದಿತ್ತು. ನೀವೇನು ಹೇಳಿದ್ರಿ, ಎಷ್ಟು ಬ್ಯುಸಿ ಆಗಿರ್ತೀವಿ ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ನಮ್ಮ ಸ್ವಂತ ಫ್ಯಾಮಿಲಿ ಕೂಡ ಟೈಮ್ ಕೊಡೋಕ್ಕಾಗಲ್ಲ ಅಂದ್ರಿ. ಬಟ್ ನನ್ನ ಪ್ರಶ್ನೆ ಏನಂದರೆ, ನಿಮಗೆ ಸ್ವಂತ ಫ್ಯಾಮಿಲಿ ಕೊಡೋಕ್ಕಾಗಲ್ಲ ಅಂದರೆ ಇನ್ನೊಂದು ಫ್ಯಾಮಿಲಿ.
ಗ್ಯಾಪ್ ಕೊಟ್ಟಿರ್ತಾರೆ ಸಿನಿಮಾ ಅಥವಾ ಯಾವುದೇ ಪ್ರಾಜೆಕ್ಟ್ ಇರೋ ಗ್ಯಾಪ್ ಕೊಟ್ಟಿರ್ಬೋದು. ಯಾವುದೋ ಒಂದು ಸಿನಿಮಾ ಕ್ಲಿಕ್ ಆದಾಗ ಜನ ಏನು ಮಾತಾಡ್ತಾರೆ, ಇದೊಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅಂತ. ತಪ್ಪದು. ಅದು ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗಿಲ್ಲ, ಅದರಿಂದ ಅವ್ನು ಎಷ್ಟು ಫೇಲ್ ಆಗಿದ್ದಾನೆ, ಎಷ್ಟು ವರ್ಕ್ ಮಾಡಿದ್ದಾನೆ. ಸುಮ್ಮನೆ ಯಾವುದೂ ಹಿಂಗೆ ಕ್ಲಿಕ್ ಆಗ್ಬಿಡಲ್ಲ ಸರ್, ಪ್ರತಿಯೊಂದೂ. So nothing is overnight, especially ನಮ್ಮ ಇಂಡಸ್ಟ್ರಿಲಿ ಅಂತೂ ಅನ್ಕೋತಾರೆ ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅವನು. ಇಲ್ಲ ಇಲ್ಲ.
ನಾವು ಓದಿರೋದೇ ಒಂದು, ಆದರೆ ನಾವು ಮಾಡೋ ಕೆಲಸನೇ ಮತ್ತೊಂದು. ನಾವು ಎಲ್ಲದರಲ್ಲಿ ಹುಡುಕ್ತೀವಿ ಲಾಜಿಕ್, ಆದರೆ ನಮಗೆ ಅರ್ಥ ಆಗಲ್ಲ ಲೈಫ್ ಅನ್ನೋ ಮ್ಯಾಜಿಕ್.
ಆಮೇಲೆ ಏನಾಗತ್ತೆ ಅಂದರೆ, ಸಕ್ಸಸ್ನ ಜನಕ್ಕೆ ಕೆಲವೊಂದು ಸಲ ಡಿಫೈನ್ ಮಾಡೋಕ್ಕೆ ಬರಲ್ಲ, what is success ಅಂತ. ಅವ್ರ ಪ್ರಕಾರ ಬಾಕ್ಸ್ ಆಫೀಸೇ ಅವ್ನ ಲೈಫಿನ ಸಕ್ಸಸ್ ಅನ್ಕೊಂಡ್ಬಿಡ್ತಾರೆ. I am very successful in my life. TV ಮಾಡ್ತಿದ್ರೆ ಸಿನಿಮಾ ಮಾಡಿ ಅಂತಾರೆ, ಸಿನಿಮಾ ಮಾಡ್ತಿದ್ರೆ ಸರ್ ಇನ್ನೊಂದು ಸೀರಿಯಲ್ ಮಾಡೋದಲ್ವಾ ಅಂತಾರೆ. ಅಂದರೆ I have experience this. So ಅಂದರೆ we are answerable to the public.
ಈಗ vijay surya, ನೀವು ಹೇಳಿ, ಒಬ್ಬ ಆ್ಯಕ್ಟರ್ ಲೈಫ್ ಬಗ್ಗೆ ಜನರಲ್ ಇರುವಂಥ 5 ಮಿತ್ಸ್ ಬ್ರೇಕ್ ಮಾಡಿ.
ಹಾಂ, ಎಲ್ಲರ ಹತ್ರ ಬಂಗ್ಲೆಗಳಿರುತ್ತೆ, ಕಾರ್ಗಳಿರ್ತವೆ,
ಮೊದಲನೇ ಮಿತ್ತ,
ಮಿತ್ತು. ಬಟ್ ಫಾರ್ಚುನೇಟ್ಲಿ ಹಾಂ, I mean but ಅದೇ it is ಇದೆ. I mean you can, ಅಂದರೆ ಅದಕ್ಕೆ ದಾರಿ ಇದೆ, ದಾರಿ ಇದೆ, ತಗೋಬೋದು.
ದಾರಿ ಇದೆ, ತಗೋಬಹುದು ನೀವು ಖಂಡಿತ, ಬಟ್ ಎಲ್ಲರ ಹತ್ರ ಇರುತ್ತೆ ಅಂತ ಅನ್ಕೊಳ್ಳೋದು ಮಿತ್ ನಂಬರ್ 1.
ಹಾಂ, ಎರಡನೇ ಮಿತ್ತು
ಓಕೆ, ಎರಡನೇ ಮಿತ್. ನೀವು ಒಂದು ಹೇಳಿದ್ರಿ ನನಗೆ ಅವಾಗ, ನನಗೊಂದು ಪ್ರಶ್ನೆ ಬಂದಿತ್ತು. ನೀವೇನು ಹೇಳಿದ್ರಿ, ಎಷ್ಟು ಬ್ಯುಸಿ ಆಗಿರ್ತೀವಿ ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ನಮ್ಮ ಸ್ವಂತ ಫ್ಯಾಮಿಲಿ ಕೂಡ ಟೈಮ್ ಕೊಡೋಕ್ಕಾಗಲ್ಲ ಅಂದ್ರಿ. ಬಟ್ ನನ್ನ ಪ್ರಶ್ನೆ ಏನಂದರೆ, ನಿಮಗೆ ಸ್ವಂತ ಫ್ಯಾಮಿಲಿ ಕೊಡೋಕ್ಕಾಗಲ್ಲ ಅಂದರೆ ಇನ್ನೊಂದು ಫ್ಯಾಮಿಲಿ.
ನನ್ನ ಬಗ್ಗೆ ಮಾತ್ರ ನಾನು ಕಾಮೆಂಟ್ ಮಾಡ್ಬೋದು. ಇಲ್ಲ ಸರ್, ಇರೋದೇ ಒಂದು ಫ್ಯಾಮಿಲಿ.
ಇನ್ನೊಂದು ಪರದೆ ಮೇಲೆ ಮಾಡ್ದಂಗೆ ರಿಯಲ್ ಅವರು ನಿಜ ಜೀವನದಲ್ಲೂ ಅದೇ ಥರ ಬದುಕ್ತಿರ್ತಾರೆ ಅಂತಲೂ ಊಹಿಸ್ಕೊಂತಾರೆ ಜನರು ಎಷ್ಟೋ ಜನ.
ಅಂದರೆ ಸ್ವಲ್ಪ ಜನ ಅಂದರೆ ಏನು ಅನ್ಕೋತಾರೆ ಅಂದರೆ, ನಾವು ಸ್ಕ್ರೀನ್ ಮೇಲೆ ಯಾವ ಥರ ಬಿಹೇವಿಯರ್ ಇರುತ್ತೋ ಅಥವಾ ಯಾವ ಪಾತ್ರ ಪ್ಲೇ, ಕೆಲವು ಪಾತ್ರಗಳು ತುಂಬ, ಈಗ ನಂದು ಮೇಜರ್ ರೆಕಗ್ನೈಸ್ಡ್ ಪಾತ್ರ ನನ್ನ ಅಗ್ನಿಸಾಕ್ಷಿ ಸೀರಿಯಲ್ಲು, ತುಂಬ ರೊಮ್ಯಾಂಟಿಕ್ ಸೀರಿಯಲ್ಲು. ಸೊ ರಿಯಲ್ ಲೈಫಲ್ಲೂ ಹಂಗೆ ರೊಮ್ಯಾನ್ಸ್ ಮಾಡ್ತಿರ್ತೀನಿ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇಲ್ಲ, in fact I am opposite.
ಹೌದಾ?
ನನ್ನ ವೈಫ್ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು I mean I am not at all romantic, like zero ಅನ್ಬೋದು ನಾನು. ಬಟ್ ಇವಾಗ ಅವಾಗ ಅನ್ಸುತ್ತೆ, ಇಲ್ಲಲ್ಲ ಸ್ವಲ್ಪ ಏನೋ ಸ್ವಲ್ಪ we have to, ಕೆಲವು ವಿಷಯಗಳನ್ನ ನಾವು ಆಬ್ವಿಯಸ್ ಆಗಿ ಹೇಳಬೇಕಾಗತ್ತೆ, ಸ್ವಲ್ಪ ಮಾಡಬೇಕಾಗತ್ತೆ. But I am not at all romantic in real life
Second myth.
ನನ್ನ ಬಗ್ಗೆ. ಆ್ಯಂಡ್ ಇನ್ನೊಂದು, ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿಲ್ಲ ಅಂದ ಮಾತ್ರಕ್ಕೆ ಜೀವನದಲ್ಲಿ ಏನೂ ಮಾಡ್ತಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ಆಡಿಯನ್ಸ್ಗೆ. But that is very wrong. ತುಂಬ ಜನ ಆ್ಯಕ್ಟರ್ಸ್ ತುಂಬ ವಿಷಯಗಳು ಮಾಡ್ತಿರ್ತಾರೆ ಬಿಹೈಂಡ್ ವರ್ಕ್, ಅದು ಕಾಣಿಸಲ್ಲ. I mean ಅದೇನಾಗತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಎಕ್ಸಾಂಪಲ್ ತೊಗೊಳ್ಳೋಣ. ಒಬ್ಬ ಏನೋ ಗೋಲ್ ಸ್ಕೋರ್ ಮಾಡಿ ಓವರ್ ನೈಟ್ ಫೇಮಸ್ ಆಗ್ಬಿಡ್ತಾರೆ ಅಂದ್ಕೊಳ್ಳಿ, ಒಬ್ಬ ಫುಟ್ಬಾಲ್ ಪ್ಲೇಯರು. ಅವ್ರು ಹೇಳ್ತಾರೆ he became overnight star ಅಂತ, he became overnight star ಅಂತ. ಬಟ್ ಅದರಿಂದ ಅವ್ನು ಎಷ್ಟು ಪ್ರಾಕ್ಟೀಸ್ ಮಾಡಿರ್ತಾನಂತ ಅವ್ನಿಗೆ ಮಾತ್ರ ಗೊತ್ತಿರುತ್ತೆ, ಅವ್ನ ಕೋಚ್ಗೆ ಮಾತ್ರ ಗೊತ್ತಿರುತ್ತೆ, ಅವ್ನ ಫ್ಯಾಮಿಲಿಗೆ ಗೊತ್ತಿರುತ್ತೆ. ಹಾಗೆ ಸಿನಿಮಾಲು ಕೂಡ ಗ್ಯಾಪ್ ಕೊಟ್ಟಿರ್ತಾರೆ, ಸಿನಿಮಾ ಅಥವಾ ಯಾವುದೇ ಪ್ರಾಜೆಕ್ಟ್ ಇರು ಗ್ಯಾಪ್ ಕೊಟ್ಟಿರ್ಬೋದು, ಯಾವುದೋ ಒಂದು ಸಿನಿಮಾ ಕ್ಲಿಕ್ ಆದಾಗ ಜನ ಏನು ಮಾತಾಡ್ತಾರೆ, ಇದೊಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅಂತ.
ಕರೆಕ್ಟ್.
ತಪ್ಪದು, ಅದು ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗಿಲ್ಲ, ಅದರಿಂದ ಅವ್ನು ಎಷ್ಟು ಫೇಲ್ ಆಗಿದ್ದಾನೆ, ಎಷ್ಟು ವರ್ಕ್ ಮಾಡಿದ್ದಾನೆ, ಯಾವ ಥರ ಜರ್ನಿ, ಬೇರೆ ಬೇರೆ ಮೀಡಿಯಮ್ಸ್ ಎಷ್ಟು ಟ್ರೈ ಮಾಡಿದ್ದಾನೆ, ಇದಕ್ಕೆಲ್ಲ ವರ್ಕ್ ಸುಮ್ಮನೆ ಯಾವುದೂ ಹಿಂಗೆ ಕ್ಲಿಕ್ ಆಗಿಬಿಡಲ್ಲ ಸರ್.
ಹ್ಞೂ
ಪ್ರತಿಯೊಂದೂ ಅದಕ್ಕೊಂದು ಅದ್ರ ಹಿಂದೆ ತುಂಬ ಶ್ರಮ ಇರುತ್ತೆ. So nothing is overnight, especially ನಮ್ಮ ಇಂಡಸ್ಟ್ರಿಲಿ ಅಂತೂ ಅನ್ಕೋತಾರೆ ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅವನು. ಇಲ್ಲ ಇಲ್ಲ, ಆ ಒಂದು ಸಿನಿಮಾ ಮಾಡೋಕೆ ಅವ್ನು ಏನೇನು ಮಾಡಿದ್ದ ಹಿಂದೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಸೊ ಆ ಒಂದು ಮಿತ್ ತುಂಬ audience ಬಗ್ಗೆ.
yes yes yes
So that is a major myth ನನ್ನ ಪ್ರಕಾರ.
okay.
So success ತುಂಬ ಸ್ಲೋ ಆಗಿ, I mean ಅದು ಸಕ್ಸಸ್ ಬರೋದು ಏನು ಅಂದರೆ ಸಕ್ಸಸ್ ಮಾತ್ರ ಕಾಣುತ್ತೆ ಆಡಿಯನ್ಸ್ಗೆ, ಹಾರ್ಡ್ ವರ್ಕ್ ಕಾಣಿಸಲ್ಲ. ಸೊ ತುಂಬ ಹಾರ್ಡ್ ವರ್ಕ್ ಇರಬೇಕು, ನಡೀತಾ ಇರುತ್ತೆ. ಸೊ ಎಲ್ಲ ಆ್ಯಕ್ಟರ್ಸ್ ಲೈಫಲ್ಲೂ ಅವರು ತುಂಬ ಕಷ್ಟ ಪಡ್ತಾನೆ ಇರ್ತಾರೆ. ಆ ಒಂದು ಫ್ರೈಡೇಗೆ ಅಥವಾ ಸೀರಿಯಲ್ ಇರ್ಬೋದು, ಆ ಸೀರಿಯಲ್ಗೋಸ್ಕರ ತುಂಬ ಜನ ಸೀರಿಯಲ್ ಒಂದು ರೆಕಗ್ನಿಷನ್ ಬೇಕು ಅಂತ ತುಂಬ ಟ್ರೈ ಮಾಡ್ತಿರ್ತಾರೆ ಆ ಒಂದು ಶೋಗೆ. ಸೊ it is recognition ಬಂದ ತಕ್ಷಣ ಆ ಒಂದು ಶೋಯಿಂದ ಅಥವಾ ಒಂದು ಸಿನಿಮಾಯಿಂದ ಇಲ್ಲ, ಅದರಿಂದ ಶ್ರಮ ಇರುತ್ತೆ. So yeah,
So these are the myths that people should know ಅನ್ನೋದ್ರ ಬಗ್ಗೆ ತಾವು ಹೇಳ್ತಾ ಇದ್ದೀರಾ.
people should know ಅಂತ.
ಸೊ vijay surya, ಈಗ 12 ವರ್ಷದಿಂದ ನೀವು ಜರ್ನಿ ಶುರು ಮಾಡಿದಾಗ you wanted to become famous, you wanted to be successful ಅಲ್ವಾ?
ಹಾಂ, ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟ್, ತುಂಬ ಬಿಗ್ ಲರ್ನಿಂಗ್ ನನ್ನ ಲೈಫಲ್ಲಿ ಸರ್. ಚಿಕ್ಕ ವಯಸ್ಸಲ್ಲಿ ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದ ಮೀಡಿಯಾ ಲೈನಿಗೆ ಬರಬೇಕಂತಲೇ ಆಸೆ ಇತ್ತು.
ಮೀಡಿಯಾದಲ್ಲಿ, ಹೌದಾ?
ಮೀಡಿಯಾ ಅಂದರೆ ಕಾಣಿಸ್ಕೋಬೇಕು, ಅಂದರೆ ಒಂದು ಚಪ್ಪಾಳೆ ಬೇಕು ಆಡಿಯನ್ಸ್, ಅಂದರೆ I want be in the limelight.
ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಂತ.
ಯಾಕಂದರೆ ನನಗೆ ಲೈಫಲ್ಲಿ ಒಂದು ಖುಷಿ ತುಂಬ ಕೊಟ್ಟಿದ್ದೇನೆಂದರೆ ಸ್ಕೂಲ್ ಡೇಗಳು. ನನ್ನ ಇಡೀ ಸ್ಕೂಲ್ 10 ಇಯರ್ಸ್ ತೊಗೊಂಡ್ರೆ ಪ್ರತಿ ವರ್ಷ ಒನ್ ಡೇ ತುಂಬ ಖುಷಿ ಕೊಡುತ್ತೆ. ನಾನು ಯಾವಾಗ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದಾಗ ಜನ ಚಪ್ಪಾಳೆ ತಟ್ತಾರೋ ತುಂಬ ನಂಗೆ ಇದುವರೆಗೂ ಪ್ರತಿ ವರ್ಷದ್ದು ಚಪ್ಪಾಳೆ ಇನ್ನೂ ಕಿವಿಲಿದೆ.
ಹ್ಞೂ ಹ್ಞೂ
ಅದೇ ಒಂದು ಅಡಿಕ್ಷನ್ ಅಂತ ಹೇಳ್ಬೋದು ನನಗೆ. ಅದರಿಂದ ನಾನು ಈ ಲೈನ್ ಚೂಸ್ ಮಾಡಿದ್ದು ನಾನು ಆ್ಯಕ್ಚುಲಿ. ಆಮೇಲೆ ಹೋಗ್ತಾ ಹೋಗ್ತಾ ಸಿನಿಮಾ ಬಗ್ಗೆ ನಮ್ಮ ತಂದೆ ತುಂಬ ಇಂಗ್ಲೀಷ್ ಮೂವೀಸ್ ತೋರಿಸೋರು, ಅಮ್ಮ ಕನ್ನಡ ಸಿನಿಮಾಗಳು ತೋರಿಸೋರು. ನಾನು ಹೀರೋ ಆಗಬೇಕು, ಹಂಗಾಗಬೇಕು, ಹಿಂಗಾಗಬೇಕನ್ನೋ ಆಸೆ ಉಟ್ಕೊಳ್ಳುತ್ತೆ ಹೈಸ್ಕೂಲಲ್ಲಿ.
ಅವ್ರಿಗೆ ಹುಟ್ಟುತ್ತೆ, ನಿಮಗೂ ಹುಟ್ಟುತ್ತೆ.
ನಾನೇ ಹುಟ್ಟತ್ತೆ, ಅವ್ ಪಾಪ ಅವ್ರಿಗೆ ಎಲ್ಲಿ ಹುಟ್ಟಿದ್ರು, ಅವ್ರು ಸಿನಿಮಾ ತೋರಿಸಿದ್ರು, ನಾನು ಎಕ್ಸ್ಪೋಸ್ ಮಾಡಿದ್ರು ಅಷ್ಟೇ ಅದಕ್ಕೆ.
ಓಕೆ.
ಆ್ಯಂಡ್ then once ನಾನು ಫಿಲಮ್ ಸ್ಕೂಲ್ ಸೇರಿದಾಗ ಸಿನಿಮಾ ಅಲ್ಲಿವರು ಕ್ಲಾರಿಟಿ ಇಲ್ಲ, ಬರೀ ನನಗೆ ಫೇಮಸ್ ಆಗಬೇಕನ್ನೋ ಮೈಂಡ್ಸೆಟ್ ಇರುತ್ತೆ ಎಲ್ಲರಿಗೂ ಆಲ್ಮೋಸ್ಟ್. ಇವಾಗಲೂ ಕೂಡ ಫೇಮಸ್ ಆಗಬೇಕು ತುಂಬ ಜನ ಆ್ಯಕ್ಟರ್ಸ್ಗೆ
ಎಸ್ಪೆಷಲಿ ಅಡೋಲಸೆಂಟ್ ಏಜಲ್ಲಂತೂ ತುಂಬ ಇರುತ್ತೆ.
ತುಂಬ ಇರುತ್ತೆ, ರೆಕಗ್ನಿಷನ್ ಕಾಣಿಸ್ಕೋಬೇಕು, ಎಲ್ಲರೂ ನಾನು ನೋಡಬೇಕು, ಹಾಗೆ ಹಿಂಗೆ ಅಂತ. ನಾನು ಯಾವಾಗ ಫಿಲಮ್ ಸ್ಕೂಲ್ಗೆ ಹೋದ್ನೋ ನನಗೆ ಕ್ರಾಫ್ಟ್ ಮೇಲೆ ಪ್ರೀತಿ ಹುಟ್ಕೋತು. ಅಂದರೆ ಸ್ಕ್ರಿಪ್ಟ್ ಇರ್ಬೋದು, the cameras and everything behind the camera. ಹೋಗ್ತಾ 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 ನನಗೆ I loved, even now I like what is happening behind the camera more than in front of the camera.
ಹ್ಞೂ
But ಅಂದರೆ ನಾನು ಲೈನ್ ಆ್ಯಕ್ಟಿಂಗ್ ಅಂತ ಇರೋದ್ರಿಂದ ನಾನು ಕ್ಯಾಮ್ರಾ ಮುಂದೆ ಇದ್ದೀನಿ, ಬಟ್ ನನಗೆ ತುಂಬ ಆಸೆ ಇರೋದು ಕ್ಯಾಮ್ರಾ ಹಿಂದೆ.
ಅಂದರೆ ನಿರ್ದೇಶನ ಮಾಡಬೇಕಂತ ಆಸೆ.
ಕೆಲಸ, ನಿರ್ದೇಶನ and yeah, the photography and all of that ತುಂಬ ಆಸೆ.
You want to become director, you want to direct movie.
Definitely, definitely, definitely ಅದಿದೆ. ಬಟ್ then ನಂದು I want to create myself ಅಂತ ಒಂದು, ನಾನು ಇನ್ನೂ ಒಂದು ರೆಕಗ್ನಿಷನ್, ನಾನು ಏನು ಅಂದ್ಕೊಂಡಿದ್ದು ನನ್ನ ಒಂದು ಮಟ್ಟಕ್ಕೆ ರೀಚ್ ಆದಮೇಲೆ ಡೈರೆಕ್ಷನ್ ಆಲ್ಸೋ ನನಗೆ ಹೆಲ್ಪ್ ಆಗುತ್ತೆ ಒಂದು ಹೆಸರು ಬಂದ ಮೇಲೆ ಆ್ಯಂಡ್ ಆಗತ್ತೆ ಅದು. ಸೊ ಇವಾಗ ಫೇಮಸ್ ಆಗಬೇಕು is not the intention. Recognition ಭಗವಂತ ಕೊಟ್ಟಿದ್ದಾನೆ, ಮಾಡೋ ಕೆಲಸ ರೀಚ್ ಆಗಬೇಕು ಅನ್ನೋ ಆಸೆ ಜಾಸ್ತಿ ಇದೆ.
Exactly,
so ಆ ಒಂದು ಮೆಚುರಿಟಿ ಬಂದಿದೆ ತುಂಬ. That's very important, ಜನಕ್ಕೂ ಗೊತ್ತಾಗಬೇಕದು. ಯಾವಾಗ ನಿಮ್ಮ ಕ್ರಾಫ್ಟ್ ಮೇಲೆ ಪ್ರೀತಿ ಹುಟ್ಕೊಳ್ಳುತ್ತೋ ಆವಾಗ ಏನಾಗುತ್ತೆ, ಬರೀ ಫೇಮಸ್ ಆಗಬೇಕು ಅಂತ ಇದ್ದರೆ ನಾವು ಸೋತಾಗ ಹಿಂದಕ್ಕೆ ಹೋಗ್ಬಿಡ್ತೀವಿ. ಬರೀ ಅದು ಒಂದು ಇದ್ದರೆ ಮೋಟಿವೇಶನ್ ಫ್ಯಾಕ್ಟರು. ಕೆಲಸದ ಮೇಲೆ ಪ್ರೀತಿ ಇದ್ದರೆ ಎಷ್ಟೇ ಸಲ ಸೋತರೂ ಮುಂದಕ್ಕೆ ಹೋಗ್ತೀವಿ ನಾವು, ಅಥವಾ ಎದೊಳ್ತೀವಿ.
yes.
So ಸೋತ್ರು ಕೆಲಸ ಮಾಡ್ತಿರ್ತೀವಿ, because ನಮಗೆ ಪ್ರೀತಿ ಇರೋದು ಕೆಲಸದ ಮೇಲೆ.
ಗೆದ್ದರೂ ಕೆಲಸ ಮಾಡ್ತಿರ್ತೀವಿ, ಸೋತ್ರೆ ಕೆಲಸ ಮಾಡ್ತಿರ್ತೀವಿ ಕೆಲಸದ ಮೇಲೆ. ಆಮೇಲೆ ಸಕ್ಸಸ್ಫುಲ್ ವ್ಯಕ್ತಿಗಳನ್ನ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಅವರು ಯಾವುದು ಅವರು ಫೇಮಸ್ ಆಗೋಕ್ಕೆ ಕೆಲಸ ಮಾಡಲ್ಲ, ದುಡ್ಡಿಗೋಸ್ಕರ ಕೆಲಸ ಮಾಡಲ್ಲ, ಎಲ್ಲ ಸಿಕ್ಕಿರುತ್ತೆ, ಬಟ್ ಸ್ಟಿಲ್ ಅವ್ರು ಕೆಲಸ ಮಾಡ್ತಾರೆ because ಕೆಲಸ ಇಷ್ಟ.
ಎಕ್ಸಾಕ್ಟ್ಲಿ.
ಸೊ
ಇದು ಯಂಗ್ಸ್ಟರ್ಸ್ಗೆ ತುಂಬ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳೋದು. ಅಂದರೆ ಇಂಡಸ್ಟ್ರಿಗೆ ಬನ್ನಿ, ಆಸೆ ಪಟ್ಟು ಬನ್ನಿ, ಬಟ್ then ಕೆಲಸನ ಇಷ್ಟಪಡಿ first. This is very important. ಯಾಕಂದರೆ ಸುಮಾರು ಜನ ತುಂಬ ಬೇಗ ಡಿಮೋಟಿವೇಟ್ ಆಗ್ಬಿಟ್ಟು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನನಗೆ ರೆಕಗ್ನಿಷನ್ ಸಿಗ್ತಿಲ್ಲ, ಸಾವಿರಾರು ಆಡಿಷನ್ಸ್ ಕೊಡ್ತಿದ್ದೀನಿ. ನಾನು ಫಸ್ಟ್ ಕೆಲಸನ ಇಷ್ಟಪಡಿ, ನೀವೇನು ಮಾಡ್ತಿದ್ರು ಅದನ್ನ ಇಷ್ಟಪಡಿ, ನಿರೀಕ್ಷೆ ಇಲ್ಲದೆ. ನಿರೀಕ್ಷೆ ಇರತ್ತೆ. I mean ಆ ಮಟ್ಟಕ್ಕೆ ಮೆಚುರಿಟಿ ತುಂಬ ಕಷ್ಟ. ಒಂದು ವಯಸ್ಸು ಬರಬೇಕು, ಒಂದು 30-40 ಮೇಲೆ ಬಂದಾಗ ಒಂದು ಮೆಚುರಿಟಿ ಬರುತ್ತೆ. So because only then can you go somewhere in life. ಎಲ್ಲೋ ತಲುಪಬೇಕು ಅಂತ ಮಾಡೋಕ್ಕೆ ಹೋಗ್ಬಿಡಿ, ಕೆಲಸ ಆಟೋಮೆಟಿಕ್ ಹಾಂ ಎಂಜಾಯ್ ಮಾಡಿ, ಆಟೋಮೆಟಿಕ್ ಕರ್ಕೊಂಡು ಹೋಗುತ್ತೆ.
ಎಂಜಾಯ್ ಮಾಡಿ. ಭಾಳ ಚೆನ್ನಾಗಿ ಹೇಳಿದ್ರಿ. So that is that his experience is talking actually ಅಲ್ವಾ? ಒಂದು 12 ವರ್ಷದ ಎಕ್ಸ್ಪೀರಿಯನ್ಸ್ ಎಲ್ಲ. ನನಗೆ ಒಂದು ಪ್ರಶ್ನೆ ಬಂತು, ಹೊಸದಾಗಿ IT engineering, IT ಫೀಲ್ಡಿಗೆ ಬರ್ಬೇಕು, ಇಂಜಿನಿಯರ್ ಆಗ್ಬೇಕಂತ ಯಾರು ಈಗಿನ PUC ಮಕ್ಕಳು ಅಥವಾ ಇಂಜಿನಿಯರಿಂಗ್ ಓದ್ತಾ ಇರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಚೇತನ್ ನೀವು? You can directly tell to those kids.
Engineering ಮಾಡ್ತೀರಾ ನೀವು, ನಿಜವಾಗ್ಲೂ ಇಂಜಿನಿಯರ್ ಆಗಬೇಕಂದ್ರೆ ತುಂಬ ಓದಿ ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಜನ ಓದೋದು ಕಮ್ಮಿ. ಇವಾಗ ಜನ್ರೇಷನ್ ಹೆಂಗಾಗಿದೆ ಅಂದರೆ ಓದೋದು ತುಂಬ ಕಮ್ಮಿ. ಸೊ ಓದೋದು ಅಟ್ಲೀಸ್ಟ್ 30 ಮಿನಿಟ್ಸ್ ಓದಿ, ಆ ಫೀಲ್ಡ್ ಬಗ್ಗೆ ಓದಿ. ಅವಾಗ ಓದ್ತಾ ಹೋಗ್ತಾ ಆ್ಯಕ್ಚುಲಿ ಈ ಫೀಲ್ಡ್ ಹೆಂಗಂದರೆ ತುಂಬ ಅಪ್ಡೇಟ್ ಆಗ್ತಾ ಇರ್ತೀವಿ ನಾವು. ಪ್ರಿಪೇರ್ ಆಗಿ, ನೀವು ನಿಜವಾಗ್ಲೂ ಇಂಜಿನಿಯರಿಂಗ್ ಮಾಡಬೇಕಂದ್ರೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ. ಯಾಕಂದರೆ ನಾವು ಹುಟ್ಟತಾನೆ ಎಲ್ಲ ಕಲ್ತಿರಲ್ಲ. ಫಾರ್ ಎಕ್ಸಾಂಪಲ್ ನಮ್ಮದು ಇಂಗ್ಲೀಷ್ ವೀಕ್ ಇರ್ಬೋದು, ಇಲ್ಲ ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ಸ್ ವೀಕ್ ಇರ್ಬೋದು. ನಂದು ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ಸ್ ತುಂಬ ಚೆನ್ನಾಗಿರಲಿಲ್ಲ.
ಅಲ್ಲ, ಅವರು ಕೂಡ ಈಗ ಇಂಜಿನಿಯರ್ ಆದಮೇಲೆ ಅವ್ರಿಗೂ ಸಿನಿಮಾ ಮಾಡ್ಬೇಕನ್ಸಿದ್ರೆ
ಸೊ ಅದಕ್ಕೆ ಹೇಳ್ತಾ ಇದ್ದೀರಾ ನೀವು ಅಲ್ಲ?
ಅದಕ್ಕೆ ಕೇಳ್ತಿರೋದು ನಾನು ನಿಮಗೆ, ಅವ್ರಿಗೇನೋ ಮಾಡ್ಬೇಕನ್ಸುತ್ತೆ ಆಮೇಲೆ.
ಸಿನಿಮಾ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ?
Not only cinema, very different line.
ಹಾಂ ಹಾಂ ಅಲ್ಲ, ನಾನು ಬರೀ ಇಂಜಿನಿಯರಿಂಗೇ ಮಾಡ್ಬೇಕಂತ ಇದ್ದರೆ ಆ ಪರ್ಸ್ಪೆಕ್ಟಿವಿಂದ ಹೇಳ್ತಾ ಇದ್ದೀನಿ. ಬೇರೆ ಮಾಡಬೇಕಂದ್ರೆ ಆ್ಯಕ್ಚುಲಿ ಅದೇ, ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಏನೋ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸುತ್ತೆ ಅಲ್ಲ, ಅದೇನೋ ಪ್ಯಾಷನ್ ಇದ್ದರೆ ಅದ್ರ ಬಗ್ಗೆ ಹಾಬಿ ಥರ ಬೆಳೆಸ್ಕೊಂಡು ನೋಡಿ, ಪ್ರಾಕ್ಟೀಸ್ ಮಾಡಿ, see where it takes you. ನಿಮ್ಮ ಕಾನ್ಫಿಡೆನ್ಸ್ ಇದ್ದರೆ ಆಮೇಲೆ ಅದನ್ನು ಪರ್ಸ್ಯೂ ಮಾಡ್ಬೋದು.
ನೀವು ಡಾನ್ಸ್ ಮಾಡ್ತೀರಲ್ಲ, ಕರೆಕ್ಟು, ನಾನು ಮರ್ತೋಗಿದ್ದೆ.
ಹೌದಾ?
He likes dancing.
ಹೌದಾ?
ಅಲ್ಲ, ನಾನು ತುಂಬ ಲೇಟಾಗಿ ಇಂಟ್ರೆಸ್ಟ್ ಬೆಳೆಸ್ಕೊಂಡಿದ್ದೆ. Actually after 30 I started dancing for stress.
ಮದುವೆ ಆಗಿತ್ತಾ ನಿಮ್ಮಷ್ಟೊತ್ತಿಗೆ?
ಇಲ್ಲ ಇಲ್ಲ, ನಾನು ಲೇಟಾಗಿ ಮದುವೆ ಆಗಿದ್ದು 36ಗೆ.
ಓ ಹೌದು, ಹೌದಾ, ಓಕೆ. ನನ್ನ ವೈಫ್ ಏನೋ ಡ್ಯಾನ್ಸ್ ಮಾಡ್ಸಿರ ಅಂದ್ಕೊಂಡೆ ಮದುವೆ ಆದಮೇಲೆ, ಹಂಗೇನಿಲ್ಲ.
ಹ್ಞೂ, ಹಂಗಿಲ್ಲ, ಇಲ್ಲ ಸರ್, ಹಂಗಿಲ್ಲ. ಅದು ಡೈಲಿ ನಡೆಯುತ್ತೆ.
ಅದು ಲೈಫ್ ಡಾನ್ಸ್ ಆಗತ್ತೆ.
So that's true, that's nice. Dance ಮಾಡೋದು 30 ಆದ, ಯಾಕಂದರೆ ಯೂಶ್ವಲಿ ಮಕ್ಕಳಿಗೆ ಬೇಗ ಶುರು ಆಗುತ್ತೆ ಅಲ್ವಾ? ನೀವು 30 ವರ್ಷ ಆದಮೇಲೆ ಡ್ಯಾನ್ಸ್.
ನಂದು ಸ್ಪೆಸಿಫಿಕ್ ರೀಸನ್ ಇತ್ತು, because I was an introvert, so I wanted to freely speak in front of public ಅಲ್ಲ, ಈ ಬ್ರೇಕಿಂಗ್ the ice ಅಂತಾರಲ್ಲ. ಸೊ ಅದಕ್ಕೆ ಏನು ಮಾಡಿದೆ ಅಂದರೆ, ಕೆಲವೊಂದು ನಾನೇ ವಾಲಂಟ್ರಿಯಾಗಿ ಪಬ್ಲಿಕ್ ಸ್ಪೀಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನೇ IT, ನಾನು ಪ್ರೀವಿಯಸ್ ಕಂಪ್ನಿಯಲ್ಲಿ ಏನು ಮಾಡ್ತಾಯಿದ್ದೆ ಅಂದರೆ, ಮೀಟಿಂಗ್ ರೂಮ್ ಬುಕ್ ಮಾಡಿಬಿಟ್ಟು, ಸೊ ಬನ್ನಿ ನಾನೊಂದು ಸೆಷನ್ ಕೊಡ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಎಲ್ಲ ಕೊಟ್ಟಿದ್ದೀನಿ. What is nothing, ಇಲ್ಲ ಈ ಆಲ್ಬರ್ಟ್ ಐನ್ಸ್ಟೀನ್ದು ಕೆಲವೊಂದು ಥಿಯರೀಸ್ ಇದೆ, ಇಲ್ಲ ಇಂಟರ್ಸ್ಟೆಲ್ಲರ್ ಮೂವಿ, ಇನ್ಸೆಪ್ಷನ್ ಮೂವಿ, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿ ಮೀಟಿಂಗ್ ರೂಮ್ ಬುಕ್ ಮಾಡಿ ಒಂದು ಐದಾರು ಜನ ಸೇರ್ತಾಯಿದ್ರು. ಸೊ ಆ ಥರ ನಾನು ಪಬ್ಲಿಕ್ ಸ್ಪೀಕಿಂಗ್ ಒಂದು 70-80 ಸೆಷನ್ಸ್ ಕೊಟ್ಟು ಪಬ್ಲಿಕ್ ಸ್ಪೀಕಿಂಗ್ ನಾನು ಇಂಪ್ರೂವ್ ಮಾಡಿಕೊಂಡೆ. ಪ್ಲಸ್ ಈ ಡ್ಯಾನ್ಸು ಯಾರೋ ಹೇಳಿದ್ರು ಅಂದರೆ, ಸ್ವಲ್ಪ ನಮ್ಮ ಮಂಗಳೂರು ಕಡೆ ಎಲ್ಲ ಏನಂದರೆ ಮದುವೆಗೆ ಹೋದಾಗ ತುಂಬ ಫೋರ್ಸ್ ಮಾಡ್ತಾರೆ ಡ್ಯಾನ್ಸ್ ಮಾಡು ಮಾಡು ಅಂತ.
Course,
ನಮ್ಗೆ ಅವಾಗ ತುಂಬ ಮುಜುಗರ ಆಗ್ತಾಯಿತ್ತು. ಸೊ ಅದೆಲ್ಲ ಫೇಸ್ ಮಾಡಬಾರ್ದು, ಸ್ವಲ್ಪ ಕಾನ್ಫಿಡೆಂಟಾಗಿ ಮಾಡಬೇಕು ಅಂತ. ಸೊ ಆ ಥರ ಸ್ಟಾರ್ಟ್ ಮಾಡಿ ಏನೋ ಚೆನ್ನಾಗಿದೆಯಲ್ಲ ಅಂತ ಅನಿಸಿ ಇವಾಗ ಅದನ್ನು ಪರ್ಸ್ಯೂ ಮಾಡ್ತೇನೆ.
that's really nice, that's really nice Chetan. ಯಾಕಂದರೆ ನಾವು ಯೂಶ್ವಲಿ ಇದಕ್ಕೆ ಏನಂತಾರೆ ಅಂದರೆ ಫೇಸಿಂಗ್ your fears basically ಅಲ್ವಾ?
ಹೌದೌದು, ಎನ್ಕೌಂಟ್ರಿಂಗ್ your ಅಂದರೆ Exposure to your fear.
ನಿಮ್ಮದು yeah. So Batman
Batman.
Batman ಥರ
ಥರ ಫೇಸ್ your fears. So ಹಾಗೆ ಮಾಡಿಕೊಂಡು, because it's very inspirational. ಯಾಕೆಂದರೆ ನಾವು ಇಂಟ್ರೋವರ್ಟ್ ಅಂದರೆ ಇಂಟ್ರೋವರ್ಟ್ ಅಂತ ನಾವು ಅಂದ್ಕೊಂಡು ಬಿಟ್ಟರೆ ಒಂದು ಸಲ ನಾವು ಹಂಗೆ ಉಳ್ಕೊಂಡ್ಬಿಡ್ತೀವಿ.
ಹೌದು.
ಬಟ್ ಅದರಿಂದ ಹೊರಗಡೆ ಬರೋದು ಯೋಚನೆ ಮಾಡೋದು ಭಾಳ ಮುಖ್ಯ ಅಂತ ನನಗೆ.
ಆ ಥಾಟ್ ಬರೋದೇ ಕಷ್ಟ ಸುಮಾರು ಜನಕ್ಕೆ, ಕಳೆದೋಗ್ಬಿಡ್ತಾರೆ ಆ ಒಂದು ಪ್ರಪಂಚ.
ಯಾ ತುಂಬ. ಆಮೇಲೆ ಇನ್ನೊಂದು ಏನಂದ್ರೆ ನನಗನ್ಸೋದು, ಪೇರೆಂಟ್ಸು ಈಗ ನೀವು ನಿಮ್ಮನ್ನೇ ಇಂಟ್ರೋವರ್ಟ್ ಅನ್ನೋದು ಒಂದು ಕಡೆ ಆದರೆ, ನಿಮ್ಮ ಪೇರೆಂಟ್ಸು, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾರೆ, ನಿಮ್ಮ ಪೇರೆಂಟ್ಸ್ ಅಂತಲ್ಲ, ಈಗ ಫಾರ್ ಎಕ್ಸಾಂಪಲ್ ಪಾಸಿಟಿವ್ ಪಾಯಿಂಟ್ಗಳು ಹೇಳೋದು ಬೇಕೆ ಬೇರೆ, ಬಟ್ ನೆಗೆಟಿವ್ ಪಾಯಿಂಟ್ಗಳನ್ನ ಪದೇ ಪದೇ ಹೇಳೋದಿದೆಯಲ್ಲ, introvert is not a negative point, but ಅವನು ತುಂಬ ಹಠಮಾರಿ, ಅವನು ತುಂಬ ಹಠಮಾರಿ,
ಹ್ಞೂ
ಹಾಂ, ಕರೆಕ್ಟ್.
ಹ್ಞೂ ಲೇಬಲ್.
ಅವ್ನು ಹಠಮಾರಿ ಇರ್ಬೋದು, ಬಟ್ ಹೇಳಬೇಡಿ ಹಂಗೆ.
ಲೇಬಲ್ ಮಾಡಬಾರ್ದು, ಹೌದು.
ನಾನು ಭಾಳ ಸಲ ಹೇಳ್ತೀನಿ ಇದನ್ನು, ಭಾಳ ಅಂದರೆ ಓಕೆ, ಅವನು ಓದೋದೇ ಇಲ್ಲ, ಅವ್ನಿಗೆ ಹೇಳಿದ್ರೆ ಅವ್ನು ಕೇಳೋದೇ ಇಲ್ಲ, ಅವ್ನ ಎದುರುಗಡೆನೇ ಹೇಳೋದು, ಅವನಿಗೆ ಅದೇ ರಿಜಿಸ್ಟರ್ ಆಗ್ತಾ ಹೋಗುತ್ತೆ.
ಹ್ಞೂ
ನಾನು ಹಿಂಗೆ
ಈ ಎಲ್ಲ ಪಾಯಿಂಟ್ಸು ಈಗ ಪಾತ್ರ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಸಿದ್ಧಾರ್ಥ್ ಕ್ಯಾರೆಕ್ಟರ್ಗೆ, ಎಲ್ಲ ಅವನ ಲೈಫಲ್ಲಿ ಇರುತ್ತೆ, ಇದೆಲ್ಲ ಪಾಯಿಂಟ್ಸು ಇನ್ಕ್ಲೂಡ್ ಆಗಿದೆ ಅಲ್ವಾ?
ಸರ್, ಹೌದು ಸರ್,
ಸೊ ಇಂಡೈರೆಕ್ಟಾಗಿ ಬಂತು ನೋಡಿ ವಿಷಯ ಇದು.
ಇಂಡೈರೆಕ್ಟಾಗಿ ಲವ್ ಸ್ಟೋರಿ ಇದೆಯಾ ಇದರಲ್ಲಿ?
ಇದೆ.
Very mild. I mean, first of all ನಾನು ಇದು ನಿಮ್ಗೆ ಕ್ಲಿಯರ್ ಮಾಡಬೇಕು, there is no hero heroine in this. We're all characters in this cinema. Protagonist ಅಂತ ಹೇಳ್ಬೋದು. ಇದು ಪ್ರೊಟ್ಯಾಗನಿಸ್ಟ್ ಒಂದು ಹುಡುಗಿ ಮೇಲೆ ಆಸೆ ಆಗತ್ತೆ ಅವನಿಗೆ, ಬಟ್ ಅದು it's a part of the journey. ಅದು
ಓಕೆ. ಸೊ ITನಲ್ಲಿ ಈ ರಿಲೇಷನ್ಶಿಪ್ ಹೆಂಗಿರುತ್ತೆ ಹುಡುಗ ಹುಡುಗಿದು, ಅದ್ರ ಬಗ್ಗೆ ಹೇಳಿ. ಅದ್ರ ಬಗ್ಗೆ ಏನಾದರೂ ಮಿತ್ಸ್ ಇದೆಯಾ?
ನಾರ್ಮಲ್ ಸರ್, ಅದು ಇರುತ್ತೆ ರಿಲೇಷನ್ಶಿಪ್ ಅಂದರೆ ಬೇರೆ ನಾವು ಹೊರಗಡೆ ನೋಡ್ತೀವಲ್ಲ ಆ ಥರನೇ.
ಪ್ರಶಾಂತ್ ಅವ್ರು ನಗ್ತಾ ಇದ್ದಾರೆ.
ಮಜಾ ಇರುತ್ತೆ.
ಅದು ತುಂಬ ಕಾಂಪ್ಲಿಕೇಟೆಡ್.
ಅಂದರೆ ನಾವು ಇವಾಗ ತುಂಬ ಆ ಥರ ಮಾತಾಡೋಕೆ ಹೋಗ್ಬಿಟ್ರೆ ನಾವು IT ಅವ್ರು ಬೇರೆ ಅಂತ ಮಾಡ್ದಂಗಾಗುತ್ತೆ.
ಹಾಂ, ಕರೆಕ್ಟ್.
ಅಂದರೆ ಅವರು ಮನುಷ್ಯರೇ, ನಾವು ಅದೇ.
ಗೊತ್ತಾದ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ನಾನು IT ಬಗ್ಗೆ ಕೇಳ್ತಾ ಇದ್ದೀನಿ, ಮೀಡಿಯಾದಲ್ಲೂ ಇರುತ್ತೆ, ಸಿನಿಮಾದಲ್ಲೂ ಇರುತ್ತೆ.
ಹಾಂ, ಸೊ ಸೇಮ್ ಅದೇ.
ಆಮೇಲೆ ಕೆಲವೊಂದು ಹೆಂಗೆ ಅಂದರೆ ಪ್ರತಿದಿನ ಅವು ಗ್ಲೇರಲ್ಲಿರ್ತವೆ, ಬೆಳಕಲ್ಲಿರ್ತವೆ, ಹಿಂಗಾಗಿ ಕಾಣುತ್ತೆ. ಸೊ ಕೆಲವೊಂದು ಫೀಲ್ಡ್ಗಳು ಗೊತ್ತಾಗಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು. ಏನು ನೀವು ನಗ್ತಾ ಇದ್ರೆ ಅದ್ರ ರಹಸ್ಯ ಹೇಳಿ ಏನು?
ಇಲ್ಲ, ಏನು ಅಂದರೆ ತೀರಾ ಕಾಂಪ್ಲಿಕೇಟೆಡ್. ಕೆಲವು ಸಲ ಅದು ಮನಸ್ಸಿಂದನೂ ಇರಲ್ಲ, ಕೆಲವು ಸಲ ಲಾಭಕ್ಕೋಸ್ಕರ ಇರ್ತವೆ. ಇವಾಗ ಇವನು ಚೇತನ್ ಹೇಳ್ದಂಗೆ ಆನ್ ಸೈಟ್ ಆ ಥರ ಪಾಲಿಟಿಕ್ಸ್ ನಡೆಸೋದು, ಆ ಥರ ಇದು ಮಾಡೋದು ಎಲ್ಲ ನಡೆಯುತ್ತೆ. ಸೊ ಎಲ್ಲ ರೀತಿ ಜನರು ಇರ್ತಾರೆ ಅದರಲ್ಲಿ. ಆ್ಯಕ್ಚುಲಿ ಪರ್ಟಿಕ್ಯುಲರ್ ಸೆಕ್ಟರ್ಗೆ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ಕಡೆನೂ ಅದು ಮಾಡ್ತಾರೆ. ಬಟ್ ನಾವು ಅನುಭವಿಸಿರೋದು ಆ ಫೀಲ್ಡಲ್ಲಿ ಇರೋದ್ರಿಂದ ಸೊ ಅದನ್ನು ನಾವು ಇದ್ರಲ್ಲಿ ತೋರಿಸಿರೋದು ಅಷ್ಟೆ.
I think ಆ ಎಮೋಷನ್ಸ್ ತುಂಬ ಕಾಮನ್ ಸರ್ ಪ್ರತಿ ಫೀಲ್ಡಲ್ಲೂ. ಈಗ ಯಾರೋ ಒಬ್ಬರು ಮಿಂಚ್ತಿದ್ರೆ ಅದರಿಂದ ಏನೊಂದು ನಮ್ಗೆ ಹೆಲ್ಪ್ ಆಗತ್ತೆ ಅಂದರೆ ಆ ಕಡೆ ಸ್ವಲ್ಪ ವಾಲತ್ತೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು. ಎಲ್ಲಿ ನಮ್ಗೆ ಏನಾದರೂ ಒಂದು ಡೆವಲಪ್ಮೆಂಟ್ಗೆ ಒಂದು ಸ್ಕೋಪ್ ಸಿಗುತ್ತೋ ಆ ಮನುಷ್ಯನಿಂದ ನಿಮ್ಮಿಂದ ನಂಗೆ ಸಿಗತ್ತೆ ಅಂದರೆ ಅದು ವಾಲತ್ತೆ. ನೀವು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. So that is very common in all industries.
ಸಿನಿಮಾದಲ್ಲಿ ಹಾಡುಗಳು
ಹಾಡು ಒಂದು ಅದೇ ಪ್ರಮೋಷನಲ್ ಸಾಂಗ್ ಮಾಡ್ಕೊಂಡಿದ್ದೀವಿ, ರ್ಯಾಪ್ ಸಾಂಗ್ ಅಂತ.
ಓಕೆ, ಹಾಡ್ಬೋದಾ ಯಾರಾದರೂ?
ಅದು ಹಾಡು ನಾವೆಲ್ಲ ಹಾಡೋಕ್ಕಾಗಲ್ಲ ಸರ್, ನಮಗೆಲ್ಲ ಬರಲ್ಲ. ಇವು
ರ್ಯಾಪ್ ಸರ್
ಚಂದನ್ ಶೆಟ್ಟಿ ಅವರು ಬರೋದು
ಚಂದನ್ ಶೆಟ್ಟಿ ಹಾಡಿರೋದು.
it's a promotional song sir.
ಅದು.
We don't have songs in the film. We don't have any.
ಅದರಲ್ಲೆಲ್ಲ ಐಟಿದು ಕೇಳಿದಿರಲ್ಲ, ಎಲ್ಲ ಇದೆ ಆ ಸಾಂಗಲ್ಲಿ.
ಆ ಲಿರಿಕ್ಸಲ್ಲಿ ಐಟಿದೆಲ್ಲ ವಿಷಯ ಬರುತ್ತೆ, ಚೆನ್ನಾಗಿದೆ.
ಯಾರು ಬರ್ದದ್ದು ಅದನ್ನು ಹೇಳಿ ಮತ್ತೆ ನೀವೇ.
ನಾನೇ ಬರ್ದಿ ಸರ್. ಹಾಡಕ್ಕೆ ಬರಲ್ಲ ಸರ್ ಅದು.
ಆ ಲೈನ್ಸ್ ಹೇಳ್ಬಿಡಿ ಅಷ್ಟೇ.
ಲೈನ್ಸ್ ಹೇಳ್ಬಿಡಿ.
ತುಂಬ.
ನಾವು ಓದಿರೋದೇ ಒಂದು, ಆದರೆ ನಾವು ಮಾಡೋ ಕೆಲಸನೇ ಮತ್ತೊಂದು. ನಾವು ಎಲ್ಲದರಲ್ಲಿ ಹುಡುಕ್ತೀವಿ ಲಾಜಿಕ್, ಆದರೆ ನಮಗೆ ಅರ್ಥ ಆಗಲ್ಲ ಲೈಫ್ ಅನ್ನೋ ಮ್ಯಾಜಿಕ್. ನಮಗೆ ಜಾಸ್ತಿ ಕಟ್ಟೋಕ್ಕೆ ಇರುತ್ತೆ EMI, ಏನೇ ಮಾಡಿದರೂ ಕಮ್ಮಿ ಆಗಲ್ಲ ನಮ್ಮ BMI. Parking ಲಾಟಲ್ಲಿ ಹೊಡಿತೀವಿ ಸೈಟ್, ಆದರೆ ನಮಗೆ ಡೆಡ್ಲೈನ್ಸ್ ಯಾವಾಗಲೂ ತುಂಬಾ ಟೈಟ್. ಪ್ರತಿ ಸರ್ತಿ ಬರುತ್ತಂತ ಅಂದ್ಕೊಳ್ತೀವಿ ಅವಾರ್ಡು, ಆದರೆ ಇವತ್ತು ತನಕ ಬಂದಿಲ್ಲ ಯಾವುದೇ ರಿವಾರ್ಡು. ಟ್ವಿಟರಲ್ಲಿ ನಾವೇ ಮಾದರಿ ಪ್ರಜೆಗಳು, ಆಫೀಸಿಗೆ ಲೇಟ್ ಆದರೆ ನೋ ಟ್ರಾಫಿಕ್ ರೂಲ್ಸ್ಗಳು. ನಮಗೆ ಬೇಕಾಗಿರೋದು ಕೋಡ್ ಡೆವಲಪ್ ಮಾಡೋದು, ಆದರೆ ನಾವು ವರ್ಕ್ ಆಗದೆ ಇರೋ ಕೋಡ್ ಸರಿ ಮಾಡೋದು. ಕೆಲಸ ಮಾಡಿ ವೀಕೆಂಡ್ಸ್ ಎಲ್ಲ ಹಾಲಾಯಿತು, ಸಪೋರ್ಟ್ ಮಾಡಿ ಮಾಡಿ ವೀಕೆಂಡ್ಸ್ ಎಲ್ಲ ಹಾಲಾಯಿತು. ಎಸ್ಕೇಪ್ ಆದರೆ ಸಾಕಪ್ಪ ಈ ಎಲ್ಲ ಟಾರ್ಚರು. ನಾವು Kreyologix Engineers, ನಮ್ಮನ್ನ ತುಳಿಯೋವರೇ seniors, we like torturing juniors, who is gonna care say cheers. ಆ ಥರ ಏನೋ ಮಿಕ್ಸ್ ಮಾಡಿ ಹೇಳಿದ್ದೀನಿ, ಏನೇ ನೆನಪಾಯ್ತು.
Good good good, nice.
ಚೆನ್ನಾಗಿ ಬರೆದಿದ್ದಾರೆ sir, very nice.
So IT ಲೈಫನ್ನ ತೋರಿಸಿದ್ರ ಹಾಡಲ್ಲಿ ಕೂಡ ಸಿನಿಮಾದಲ್ಲಿ ಕೂಡ. ಒಳ್ಳೆಯದಾಗಲಿ Chetan, thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ Gaurish Akki Studio ಜೊತೆಗೆ. ಸೊ ಜನಕ್ಕೆ ಡಿಫ್ರೆಂಟ್ ಆಗಿರೋ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂಥ ಕಾಂಟೆಂಟ್ ಬೇಕಾಗುತ್ತೆ. ನಮ್ಮ ಜನದೊಂದು ಒಳ್ಳೆಯ ಗುಣ ಅಂದರೆ ಅವರು ಸಿನಿಮಾ ನೋಡಿದಾಗ ಇಷ್ಟ ಆದರೆ 100 ಜನರಿಗೆ 100% ಹೇಳ್ತಾರೆ.
ಹೌದು ಸರ್.
ಸೊ ನನ್ನ ಹಾರೈಕೆ ಅಷ್ಟೇ, ಹೊರಗಡೆ ಬಂದಮೇಲೆ ನೀನು they should be able to tell, ಓ ಸಖತ್ತಾಗಿದೆ ಸಿನಿಮಾ, ಇದನ್ನು ನೋಡು ಅಂಥೇಳಿ. ಆ ಥರ ಆಗಲಿ ಅಂತ ಹಾರೈಸ್ತೀನಿ. Thank you Prashanth and Vijay.
Thank you sir.
Thank you, thank you so much ಈ ಒಂದು ಇಂಟರ್ವ್ಯೂಗೆ.
Thank you sir.
Thank you so much ನಮ್ಮ ವಿಷಯನ ಜನಕ್ಕೆ ತಲುಪಿಸೋದಕ್ಕೆ.
Thanks a lot. ನನಗೆ ವಿಜಯ್ ತುಂಬ ಇಷ್ಟ ಆ್ಯಕ್ಚುಲಿ ಆ್ಯಸ್ ಅ ಪರ್ಸನ್ ಕೂಡ, because ಅವ್ರು ಅವಾಗಿಂದನೂ ಹಾಗೇ ಇದ್ದಾರೆ. ಅವರು
ವರ್ಕೌಟ್ ಮಾಡ್ತೀನಲ್ಲ ಸರ್.
ಹೌದು sir, is looking more young ಅದೇ ಸಿಕ್ದಾಗ್ಲಿಂದ.
ಅದೇ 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 ಹೇಳ್ತಾರೆ.
ಅಯ್ಯೋ,
ಸೊ ಪ್ರತಿದಿನ ವರ್ಕೌಟ್ ಮಾಡ್ತೀರಾ?
ಒಂದು 4 times a week sir. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಮನ್ಸು ಸರ್, ಮನ್ಸು ಕರೆಕ್ಟಾಗಿರ್ಬೇಕು. ನಮ್ಮ ತಾಯಿ ಯಾವಾಗಲೂ ಹೇಳ್ತಿರ್ತಾರೆ, ಮನ್ಸು ಕರೆಕ್ಟಾಗಿ ಇಟ್ಕೋ, ಮನ್ಸು ಕರೆಕ್ಟಾಗಿ ಇಟ್ಕೋ ಅಂತ. ಯಾಕಂದರೆ ಅನ್ನೆಸೆಸರಿ ಪ್ರೆಷರ್ಗಳು ಹಾಕೋತೀವಿ, ಎಸ್ಪೆಷಲಿ ನಮ್ಮ ಲೈನ್ ಆಫ್ ವರ್ಕಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಎಲ್ಲೋದ್ರೂ ನಮ್ಮ ಫೀಲ್ಡಲ್ಲಿ ಈಗ ಟಿವಿ ಮಾಡ್ತಿದ್ರೆ ಸಿನಿಮಾ ಮಾಡಿ ಅಂತಾರೆ, ಸಿನಿಮಾ ಮಾಡ್ತಿದ್ರೆ ಸರ್ ಇನ್ನೊಂದು ಸೀರಿಯಲ್ ಮಾಡೋದಲ್ವಾ ಅಂತಾರೆ. ಅಂದರೆ I have experience this. So ಅಂದರೆ we are answerable to the public. So ಅದು ನಾವು ಎಷ್ಟೇ ನಾವು ಸ್ಟ್ರಾಂಗ್ ಇದ್ದರೂ ಮನೆಗೆ ಬಂದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಏನು ಮಾಡೋದು ಅಂತ. ಸೊ ಅನ್ವಾಂಟೆಡ್ ಪ್ರೆಷರ್ಗಳು, ಅನ್ನೆಸೆಸರಿ ಪ್ರೆಷರ್ಗಳು ಹಾಕೊಳ್ಳೋದು. ಆಮೇಲೆ ಏನಾಗತ್ತೆ ಅಂದರೆ ಸಕ್ಸಸ್ನ ಜನಕ್ಕೆ ಕೆಲವೊಂದು ಸಲ ಡಿಫೈನ್ ಮಾಡೋಕ್ಕೆ ಬರಲ್ಲ, what is success ಅಂತ. ಅವ್ರ ಪ್ರಕಾರ ಬಾಕ್ಸ್ ಆಫೀಸೇ ಅವ್ನ ಲೈಫಿನ ಸಕ್ಸಸ್ ಅಂದ್ಕೊಂಡ್ಬಿಡ್ತಾರೆ. I am very successful in my life.
Cinema ಮಾಡೋದೇ ಸಕ್ಸಸ್ ಅನ್ನೋದು ಅಲ್ಲ.
ಹಾಂ, ಎಕ್ಸಾಕ್ಟ್ಲಿ, ಅದು ನಮ್ಮ ಜಾಬ್ ಅದು. ನನ್ನ ತಂದೆ ಅವಾಗಿಂದ ಒಂದು ಫ್ಯಾಕ್ಟ್ರಿ ಹೋಗ್ಕೊಂಡು, he's worked in Bosch for 39 years. I think he's one of the most successful human beings. Just because he's not in limelight doesn't mean he's not successful ಅಂತ. ಈ ಸಿನಿಮಾ ಮಾಡೋದು ನಮ್ಮ ಕೆಲಸ, ನಮ್ಮ ಏನಂತಾರೆ ನಾವು ಚೂಸ್ ಮಾಡ್ಕೊಂಡಿರೋ ಪ್ರೊಫೆಷನ್ನು. ಸಿನಿಮಾ ಆಗಿರ್ಬೋದು, ಸೀರಿಯಲ್ ಮಾಡಿ ಆಗಿರ್ಬೋದು, but this is not our life. So ಜನ ಸಕ್ಸಸ್ನ ನೋಡೋ ರೀತಿ ಚೇಂಜ್ ಆಗಬೇಕು. ಬಟ್ ಇಂಡೈರೆಕ್ಟ್ಲಿ ಆ ಪ್ರೆಷರ್ ನಮ್ಮ ಮೇಲೆ ಬೀಳುತ್ತೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ. I am extremely happy, I am extremely successful in my life. But then if you are not seen, like I said, they think okay, you are not doing anything in life. ಅಥವಾ ನಾನು ಹೇಳ್ದಂಗೆ ಸಿನಿಮಾ ಮಾಡ್ತಿದ್ರೆ ನೀವು ಯಾಕೆ ಬ್ರೇಕ್ ತೊಗೊಂಡು ಸಿನಿಮಾ ಮಾಡ್ತಿದ್ದೀರಾ, ಅಥವಾ ಬರೀ ಸಿನಿಮಾ ಬಗ್ಗೆ ಫೋಕಸ್ ಮಾಡಿದಾಗ ಟೈಮ್ ತೊಗೋತಿರ್ತೀವಿ. ಸರ್ ಸೀರಿಯಲ್ ಮಾಡೋದಲ್ವಾ ಸರ್, ನೀವು ಸೀರಿಯಲ್ ಬನ್ನಿ ಸರ್, ಸೀರಿಯಲ್ ಕಾಣಿಸ್ಕೊಳ್ಳಿ ಸರ್ ಅಂತ. We are always bombarded with opinions, especially actors, extremely bombarded with opinions. So ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಾವು ನಮ್ಮ ಲೈಫ್ನ ಆದಷ್ಟು ಕಾಮಾಗಿ ಜೀವನ ಜೀವಿಸಬೇಕು ಅಂತ. Because this is ಯಾವಾಗಲೂ I am very glad that ನನ್ನ ತಾಯಿ ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮನ್ನ ತುಂಬ ಏನೋ ಸೇಫಾಗಿ ಬೆಳೆಸಿದ್ದಾರೆ. I guess all of that will show in your face sir. ಅದು ತುಂಬ ಇಂಪಾರ್ಟೆಂಟ್.
ವೆರಿ ಭಾಳ ಚೆನ್ನಾಗಿ ಹೇಳಿದ್ರಿ. ಯಾಕಂದರೆ ನಾನು ಮೀಡಿಯಾದಲ್ಲಿ ಇದ್ಕೊಂಡು, ನಾನು ಸುವರ್ಣ ನ್ಯೂಸ್, TV9 ಎಲ್ಲ ಕಡೆ ಇದ್ಕೊಂಡು ಹೊರಗಡೆ ಬಂದ ತಕ್ಷಣ ಒಂದೇನೋ ಮಾಡೋಕ್ಕೆ ಶುರು ಮಾಡಿದರೆ, ಸರ್ ನೀವು ಟಿವಿ ಬಿಡಬಾರ್ದಾಗಿತ್ತು ಅಂತ ಎಷ್ಟು ಜನ ಹೇಳ್ತಾರೆ ಅಂದರೆ ಸ್ಕ್ರೀನ್ ಮೇಲೆ ಪ್ರತಿದಿನ ಬರೋದಲ್ಲ, ಹೆಂಗೆ ಸೀರಿಯಲ್ ಆ್ಯಕ್ಟರ್ಗಳು ನಾವು ಪ್ರತಿದಿನ ಬರೋರು, ಪ್ರತಿದಿನ ನಾವು ಜನರ ಜೊತೆ ಮಾತಾಡೋರು.
ಎಸ್ ಎಸ್ ಹ್ಞೂ
ಸೊ ನನಗೆ ಅನುಭವ ಆಗಿದೆ.
ಎಕ್ಸಾಕ್ಟ್ಲಿ, ಅಂದರೆ ನೀವು ಕನೆಕ್ಟ್ ಆಗ್ತೀರಾ ನೀವು.
ಅದನ್ನು ನಾನು ಕಂಪ್ಲೀಟ್ಲಿ ಕನೆಕ್ಟ್ ಆಗ್ತೀನಿ. ಆಮೇಲೆ ನೀವು ಅಂದರೆ ಹೆಂಗೆ ಅಂದರೆ, ETVನಲ್ಲಿದ್ದಾಗ ETV ಬಿಡಬೇಕಾದ್ರೆ ನಾನು ಬಿಡಬೇಕಂದ್ರೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಲಿಲ್ಲ ನನಗೆ. ಅಂದರೆ because ಅವ್ರಿಗೆ ಗೊತ್ತಿಲ್ಲ TV9 ಬರುತ್ತೆ ಅಂತ. ಸೊ ಅದು ಹಂಗಾಗುತ್ತೆ. TV9 ಬಂದು ಚೆನ್ನಾಗಾದಾಗ ನಾನು TV9 ಬಿಡ್ತೀನಿ ಅಂದರೆ ಮತ್ತೆ ಪ್ರೆಷರ್.
ಒಂದು ಪ್ರೆಷರ್ ಒಂದು.
ಸುವರ್ಣ ನ್ಯೂಸ್ ಬಿಡ್ತೀನಿ ನಾನು, ಎಲ್ಲ ಬಿಟ್ಟೇ ಬಿಡ್ತೀನಿ ಅಂದರೆ ಇನ್ನೂ ಪ್ರೆಷರ್.
I wanted to quit ಅಂದರೆ ದೊಡ್ಡ ಪ್ರೆಷರು. ಬಟ್ ನನಗನ್ಸುತ್ತೆ, ನೀವು ಇವ್ರು ಹೇಳ್ದಂಗೆ ನಮ್ಮ ಲೈಫಿನ ಪ್ರತಿಯೊಂದು ಕ್ಷಣ ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಆಮೇಲೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕಲ್ವಾ.
ಹೌದು.
ಏನಂದರೆ ಜನ ಟ್ಯಾಗ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಓ ಇವ್ರು ಸೀರಿಯಲ್, ಓ ಒಳ್ಳೆ ಸಿನಿಮಾಗಳು ಸೀರಿಯಲ್ ಮಾಡ್ತಾಯಿದ್ದಾರೆ, ಮಾಡ್ಕೊಂಡಿರಲಿ, ಮತ್ತೆ ಯಾಕೆ ಇದು ಮಾಡಬೇಕು?
ಹೌದು.
ಅದೇ ಸರ್, ಕಂಫರ್ಟ್ ಝೋನ್ ಅಂತೀವಲ್ಲ.
ಕಂಫರ್ಟ್ ಝೋನ್, ಆ ಕಂಫರ್ಟ್ ಝೋನಲ್ಲಿ ಎಲ್ಲರೂ ಪುಷ್ ಮಾಡೋಕ್ಕೆ ಮಾಡ್ತಾರೆ. ಬಟ್ ನನಗನ್ಸುತ್ತೆ life is all about experience ಅಲ್ವಾ?
ಹೌದು ಸರ್.
ಸೊ ಏನೇನು ಮಾಡ್ಕೊಂಡು ಹೋಗ್ತೀರಾ, ಏನು ಇಷ್ಟ ಆಗಿದ್ದೆಲ್ಲ ಮಾಡಿ. ಈಗ ನೋಡಿ, ನಿಮ್ಗೆ ಆರಾಮಾಗಿರ್ಬೋದಾಗಿತ್ತಲ್ವ ನೀವು, ಯಾಕೆ ನೀವು ಇಷ್ಟು ಕಷ್ಟಪಟ್ಟು ಇಲ್ಲಿ ಬಂದು ದುಡ್ಡು ಹಾಕಿ ಅಲ್ವಾ? ಪ್ರಶಾಂತ್ ಕೂಡ ಯಾಕೆ ಮಾಡಬೇಕು? Because it's about experience, it's about following exploration.
Exploration, ಅದೇ ಹೇಳಿದ್ರಲ್ಲ ಸರ್.
ಆಮೇಲೆ ಇನ್ನೊಂದು ಏನಂದರೆ ಅಡಿಕ್ಷನ್ ಆಗ್ಬಿಡುತ್ತೆ ಸರ್ ನಮಗೆ. ಆ ಸಿಕ್ಕಿರೋ fame, even remuneration is amazing, life is all set. But ತುಂಬ ಹಾರ್ಟ್ ಬೇಕು, ಅದನ್ನು ಬೇಡ, ಇದು ತುಂಬ ಏನೋ ಮೊನೋಟನಸ್ ಆಗಿಬಿಟ್ಟಿದೆ, ಅದನ್ನ ಬಿಟ್ಟು ಬರಬೇಕು ಅಂತ ತುಂಬ ಹಾರ್ಟ್ ಬೇಕು. I mean ತುಂಬ ಸಪೋರ್ಟ್ ಬೇಕು ಮನೆ ಕಡೆಯಿಂದ, because life is very easy. ಆವಾಗ ಈಗ ಒಂದು ಸಿಕ್ಬಿಟ್ಟಿದೆ, ಒಂದು ಏನಂದರೆ ಒಂದು ಸ್ಪೇಸ್ ಸಿಕ್ಬಿಟ್ಟಿದೆ ನಮಗೆ ಇಂಡಸ್ಟ್ರೀಲಿ. ಆ ಸ್ಪೇಸಲ್ಲಿ ಆರಾಮಾಗಿ ಇನ್ನೂ ಒಂದು 10 ಇಯರ್ಸ್ ನಾವು ಹೊಡಿಬೋದು ಆರಾಮಾಗಿ, ತುಂಬ ಕಂಫರ್ಟಬಲ್ ಆಗಿ ಇನ್ನೂ ಒಂದಷ್ಟು ಪ್ರಾಪರ್ಟಿ <laughs> ಏನು ಬೇಕೋ ದುಡ್ಡು ದುಡ್ಕೊಂಡು ಮಾಡ್ಕೋಬೋದು.
Correct.
But then ultimately like we have to explore sir, we should not get ಒಂದು ಟ್ಯಾಗ್ ಆಗಬಾರ್ದು ಅಂತ.
Thank you very much ಎಲ್ರಿಗೂ. Thanks.
Thank you sir.
Thank you sir, thank you so much sir.
So thank you very much. So ಸ್ನೇಹಿತರೆ, ಇದು switch case n ಅನ್ನೋ ಸಿನಿಮಾದ ಬಗ್ಗೆ ಮಾತಾಡಿದ್ವಿ ನಾವು. ಸಿನಿಮಾದ ಬಗ್ಗೆ ಏನೇ ಮಾತಾಡಿದ್ರು ಇನ್ನೂ ಏನೋ ಉಳ್ಕೊಂಡಿದೆ ಅಂತ ನನಗೆ ಅನಿಸುತ್ತೆ. ಸೊ ಅದು ಏನು ಉಳ್ಕೊಂಡಿದೆ ಅನ್ನೋದನ್ನು ನೀವು ಅದನ್ನು ನಾವು ಅದರ ಬಗ್ಗೆ ಮಾತಾಡೋದು ಬೇಡ, ನಾನು ಕೇಳೋದು ಬೇಡ ಅನ್ನೋದು, ಯಾಕೆಂದರೆ ಅದು ನೀವು ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ, ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ. ಮತ್ತು ಇಷ್ಟ ಆದರೆ ಖಂಡಿತ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡಿ ಅಂತ ಕೇಳ್ತೀನಿ. ಯಾಕೆಂದರೆ ಪ್ರತಿಯೊಂದು ಹೊಸ ಪ್ರಯತ್ನ ಕೂಡ ಒಂದು ನಮ್ಮ ಇಂಡಸ್ಟ್ರಿನ ಒಂದು ಹೆಜ್ಜೆ ಮುಂದೆ ತೊಗೊಂಡು ಹೋಗುತ್ತೆ. ಅಂದರೆ ಅದಕ್ಕೆ ಜೋತ್ ಬೀಳದೆ, ನಾವು ಫಾರ್ಮಲಾಗಿ ಜೋತ್ ಬೀಳದೆ ಏನೋ ಒಂದು ಹೊಸದು ಮಾಡೋಕ್ಕೆ ಟ್ರೈ ಮಾಡಿದಾಗ ನಾವು ಒಂದು ಸಣ್ಣ ಪುಷ್ ಅವ್ರಿಗೆ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಸಪೋರ್ಟ್ ಈ ತಂಡಕ್ಕೆ ಇರಲಿ, ಈ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಈ ನಟ ನಟಿಯರಿಗೆ ಇರಲಿ ಅಂತ ಹಾರೈಸ್ತೀವಿ. ಇವತ್ತಿನ ಈ ಸಂವಾದ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡಿ switch case N in theatres. ನಮಸ್ಕಾರ.